ಅಯ್ಯೋ, ಎಲ್ಲಿ ಕರ್ಕೊಂಬಂದಿದ್ರ ಪುನಿ ಅವರೇ? ಇದು ನೋಡಿದರೆ ಇದು ಯಾವುದೋ ರೆಸಾರ್ಟ್ ಇದ್ದಂಗೆ ಇದೆಯಲ್ಲ. ಯಾಕೇನು ಮಾತಾಡ್ತಿಲ್ಲ? ಇಲ್ಲಿ ಯಾಕೆ ಕರ್ಕೊಂಬಂದಿದ್ದೀರಾ ನನ್ನ?
ಹೇಳಿದ್ನಲ್ವೇ ನಿನಗೆ ಕಿಡ್ನಾಪ್ ಮಾಡ್ತೀನಿ ನೀನು ನಾ ಅಂತ. ಅದಕ್ಕೆ ಕಿಡ್ನಾಪ್ ಮಾಡಿ ಇಲ್ಲೊಂದು ರೂಮ್ ತಗೊಂಡಿದ್ದೀನಿ, ಆ ರೂಮಲ್ಲಿ ನಿನ್ನ ಕೈ ಕಾಲು ಕಟ್ಟಕಣ ಅಂತ ಕರ್ಕೊಂಬಂದಿದ್ದೀನಿ.
ಹ್ಞೂ, ನೀವೇ ನನ್ನ ಕಿಡ್ನಾಪ್ ಮಾಡಿ ಏನು ಡಿಮ್ಯಾಂಡ್ ಮಾಡ್ಬೇಕಂತಿದ್ದೀರೋ?
ಗೊತ್ತಾಗುತ್ತೆ ನಡಿ ಅದೇನು ಡಿಮ್ಯಾಂಡ್ ಅಂತ. ಇವಳಿಗೆ ಎಲ್ಲ ಇಲ್ಲೇ ಹೇಳ್ಬಿಡ್ಬೇಕು. ಮುಂಚೆನೇ ಹೇಳಿದ್ದೀನಿ ನೀನು ಕ್ವಶನ್ ಬ್ಯಾಂಕ್ ಓಪನ್ ಮಾಡಬೇಡ ಅಂತ. ಸುಮ್ಮನೆ ನನ್ನ ಹಿಂದೆ ಬಾ. ಹಾಗೆ ನಿನಗೆ ಬರ್ತಾ ಒಂದು ಕವರ್ ಕೊಟ್ಟನಲ್ಲ, ಅದರಲ್ಲಿ ಸೀರೆ ಇದೆ, ಅದನ್ನ ಉಟ್ಕೊಂಡು ಬಾ.
ಇಲ್ಲ, ನನಗೆ ಯಾಕೋ ಭಯ ಆಗ್ತಿದೆ. ಪ್ಲೀಸ್ ಮನೆಗೆ ಹೋಗೋಣ ಬನ್ನಿ. ಇಲ್ಲಿ ನನಗೆ ಹೋಗ್ಬೇಕಂತ ಅನ್ನಿಸ್ತಿಲ್ಲ. ನನಗೆ ತುಂಬ ಭಯ ಆಗ್ತಿದೆ ಪುನಿಯವರೇ, ಮನೆಗೆ ಹೋಗೋಣ. ಯಾಕೆ ಇಷ್ಟು ದೂರ ನನಗೆ ಕರ್ಕೊಂಬಂದ್ರಿ? ಭಯ ಆಗ್ತಿದೆ ಪುನಿಯವರೇ.
ಏ ಮೆಂಟಲ್, ಭಯ ಅಂತೆ ಭಯ, ನಾನು ನಿನ್ನ ಗಂಡ ಕಣೇ. ಬಾ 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 ಬಾ, ನಾನು ಹಿಂದೆ ಜರ್ಮನಿಗೆ ಬಂದೆ, ಎರಡು ವರ್ಷ ಇದ್ದೆ. ಆವಾಗ ಇಲ್ಲದ ಭಯ ಈಗ ಭಯ ಆಗುತ್ತೇನೆ?
ಹ್ಞೂ, ಭಯ ಆಗ್ತಿದೆ ಇವಾಗ. ಅವಾಗಂದರೆ ನಮ್ಮ ಜೊತೆ ಅಕ್ಕ ಇದ್ದರು, ಇವಾಗ ನಮ್ಮ ಜೊತೆ ಅಕ್ಕ ಇಲ್ಲ ಅಲ್ವಾ?
ಓ ಬಾರಿ ನಿಮ್ಮ ಅಕ್ಕ ಹಂಗೆ ಎದ್ದು ಕೂತ್ಕೊಂಡು ನಿನ್ನೆ ನೋಡ್ತಿದ್ಲು ಅನ್ನಂಗೆ ಹೇಳ್ತಾಳೆ ನೋಡು. ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ, ನಡಿ ಒಳಗೆ. ನಾನು ಕೊಟ್ಟಿರೋ ಸೀರೆ ಉಟ್ಕೊಂಡು ಬಾ. ನಿನಗೆ ಅರ್ಧ ಗಂಟೆ ಟೈಮ್ ಕೊಡ್ತೀನಿ ಫ್ರೆಶ್ ಅಪ್ ಆಗಿ ಬರೋಕ್ಕೆ.
ನೀವು ಹೇಳಿದ ಮಾತು ಕೇಳೋದೇ ಇಲ್ಲ ಅಲ್ವಾ? ನಂಗೆ ತುಂಬ ಭಯ ಆಗ್ತಿದೆ, ನಾನು ಒಳಗೆ ಬರಲ್ಲ ಅಂದರೆ ನೀವು ಕೇಳ್ತಾನೇ ಇಲ್ಲ.
ಹೌದಾ? ಬರಲಿಲ್ಲ ಅಂದರೆ ನಡ್ಕೊಂಡು ಹೋಗ್ತಾ ಇರು.
ಏನು, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಾ? ಊರು ಎಷ್ಟು ದೂರ ಐತೆ, ಎಲ್ಲಿಂದ ಎಲ್ಲಿ ಕರ್ಕೊಂಡ್ ಬಂದಿದ್ದೀರಾ ನೀವು? ನಡ್ಕೊಂಡು ಹೋಗ್ಬೇಕಾ ನಾನು? ಏನು ಮಾತಾಡ್ತಿದ್ದೀರಾ ಪುನಿಯವರೇ ನೀವು?
ಮತ್ತೆ ಗೊತ್ತು ತಾನೇ, ಸುಮ್ಮನೆ ನಡಿ. ಮಾತಲ್ಲೇ ಬರೀ ಟೈಮೆಲ್ಲ ವೇಸ್ಟ್ ಮಾಡ್ತಾಳೆ. ನಾನೇನೋ ಅಂದ್ಕೊಂಡು ಬಂದರೆ ಇವಳು ಬರೀ ಕ್ವಶನ್ ಬ್ಯಾಂಕ್ ಓಪನ್ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ ಇಲ್ಲಿ. ಬಾಯಿ ಮುಚ್ಕೊಂಡು ಸುಮ್ಮನೆ ಒಳಗೆ ಹೋಗಲಿಲ್ಲ, ನಾನು ಹೇಳ್ದಂಗೆ ಮಾಡಲಿಲ್ಲ ಅಂದರೆ ನಿಜವಾಗೂ ನಾನು ಹೇಳ್ದಂಗೆ ಕಿಡ್ನಾಪ್ ಮಾಡೋ ಥರ ಚೇರ್ ಮೇಲೆ ಕೂರಿಸಿ ಹಗ್ಗ ತಗೊಬಂದು ಕೈ ಕಾಲು ಕಟ್ಟಾಕ್ತೀನಿ, ಬಾಯಿಗೆ ಪ್ಲಾಸ್ಟರ್ ಅಂಟಾಕ್ತೀನಿ. ಸುಮ್ಮನೆ ನಡಿಯೇ.
ಅವ್ರಿಗೇನು ಗೊತ್ತು ನನ್ನ ಭಯ ಎಷ್ಟು ಭಯ ಆಗ್ತಿದೆ ಅಂದರೆ ಸುಮ್ಮನೆ ಬಾಯ್ ಮಾಡ್ತಾರೆ ನನ್ನ ಮೇಲೆ. ಅದು ಬಂದ್ವಿ. ಸೊ ಸೌಮ್ಯ ಅಕ್ಕನಾದರೂ ಕರ್ಕೊಂಬಂದಿದ್ರೆ ನನಗೆ ಟೆನ್ಷನ್ನೇ ಇರ್ತಿರ್ಲಿಲ್ಲ.
ಬಾ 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 ಬಾ, ಅಕ್ಕ ತಂಗಿಯರಂದರೆ ನಿಮ್ಮಂಗೆ ಇರಬೇಕು ಕಣ್ರಿ. ಒಬ್ಬೊಬ್ಬೊಬ್ಬೊಬ್ಬ, ಏನಿದು ನಿಮ್ಮದು? ನೀವಿಬ್ಬರು ಒಂದಾದರೆ ನನ್ನೇ ಆಚೆ ಹಾಕ್ಬಿಡ್ತೀರಾ ಅನಿಸುತ್ತೆ ನೀವು. ಈಗಿನ ಕಾಲದಲ್ಲಿ ದುಡ್ಡು ಒಂದಿದ್ರೆ ಏನು ಬೇಕಾದ್ರೂ ಕ್ಷಣದಲ್ಲೇ ಅರೇಂಜ್ ಮಾಡಿಬಿಡ್ಬೋದು. ಇವಾಗೆಲ್ಲ ಈ ಥರ ರೆಸಾರ್ಟ್ಗಳಿಗೆ ಬರ್ತ್ಡೇ ಸೆಲೆಬ್ರೇಷನ್ ಅಂತೆ, ಆ್ಯನಿವರ್ಸರಿ ಸೆಲೆಬ್ರೇಷನು, ಈ ಥರದವಕ್ಕೆಲ್ಲ ಅವಾಗೇ ರೆಡಿಯಾಗಿರ್ತವೆ ಆನ್ the spot. ಏನು ಬೇಕಾದರೂ ಎಲ್ಲ ಅಲ್ಲೇ ರೆಡಿ ಇರುತ್ತೆ. ಎಲ್ಲದಕ್ಕೂ ನಾವು ಒಂದು ದುಡ್ಡು ಒಂದು ಕಟ್ಬೇಕು ನೋಡು ಅಷ್ಟೇ. ದುಡ್ಡು ಒಂದು ಇದ್ಬಿಟ್ರೆ ಏನು ಬೇಕಾದರೂ ಅರೇಂಜ್ ಮಾಡಿಕೊಡ್ತಾರೆ ಮುಂಚೆನೇ ಒಂದು ಅರ್ಧ ಗಂಟೆ ಮುಂಚೆ ಹೇಳ್ಬಿಟ್ರೆ. ಹನ್ನೆರಡು ಗಂಟೆಗೆ ಇನ್ನು ಹತ್ತು ನಿಮಿಷ ಐತೆ ಅನ್ಬೇಕಾದ್ರೆ ಇವಳನ್ನ ಕರ್ಕೊಂಬರ್ಬೇಕು. ಏನು ರೂಮಲ್ಲಿ ಕೂತ್ಕೊಂಡು ರೆಡಿ ಆಗ್ತಿದ್ದಾಳೋ ಇಲ್ವೋ ಒಂದು ಗೊತ್ತಿಲ್ಲ. ಓ, ಕೇಕ್ ತರಬೇಕಲ್ಲ, ಇವ್ರಿಗೆ ಹೇಳಿದ್ದೆ ಈ ರೆಸಾರ್ಟ್ ಅವ್ರಿಗೆ ಒಂದು ಕೇಕ್ ರೆಡಿ ಮಾಡಿಸ್ಕೊಡಿ ಅಂತ. ಕೇಳೋಣ ಅವ್ರ ಹತ್ರ. ಅಮ್ಮಯ್ಯ, ಕೇಕೂ ಬಂದುಬಿಡ್ತು. ಎಲ್ಲ ಕರೆಕ್ಟಾಗಿದೆ. ಇನ್ನು ಇವಳು ಬಂದು ಕೇಕ್ ಕಟ್ ಮಾಡೋದು ಒಂದೇ ಇರೋದು. ಇದೆಲ್ಲ ಇವಳಿಗೆ ಇಷ್ಟ ಆಗುತ್ತೋ ಇಲ್ವೋ, ನನ್ನ ಇಷ್ಟದ ಪ್ರಕಾರ ಎಲ್ಲ ರೆಡಿ ಮಾಡಿದ್ದೀನಿ.
ವಾವ್, ಈ ಅರೇಂಜ್ಮೆಂಟ್ಸ್ ಎಲ್ಲ ಸೂಪರ್ ಆಗಿದೆ ಪುನಿ ಅವರೇ. ಇವತ್ತು ನನ್ನ ಬರ್ತಡೇನಾ? ನನಗೆ ನೆನಪೇ ಇಲ್ಲಲ್ಲ.
ಮೇಡಮವ್ರಿಗೆ ಇವೆರಡು ವರ್ಷದಿಂದ ಏನೂ ನೆನಪಿಲ್ಲ, ದಿನಗಳು ಡೇಟುಗಳು ಯಾವುದು ನೆನಪಿಲ್ಲ. ಇನ್ನು ನಿನ್ನ ಬರ್ತ್ಡೇ ಇನ್ನೇನು ನೆನಪಿರುತ್ತೆ?
ನಿಜವಾಗೂ ಪುನಿ ಅವರೇ, ನನಗಿದ್ದು ಇವತ್ತು ಬರ್ತಡೇ ಅಂತ ನಾನು ಮರ್ತೇ ಹೋಗಿತ್ತು. ಮುಂಚೆ ಅಣ್ಣ ವಿಶ್ ಮಾಡ್ತಿದ್ದ, ಇವೆರಡು ಮೂರು ವರ್ಷ ಅದು ವಿಶ್ ಮಾಡಿಲ್ಲ.
ಅದಕ್ಕೆಲ್ಲ ಕಾರಣ ನಾನೇ ಅಲ್ವಾ? ನನ್ನ ಮದುವೆ ಆದಮೇಲೆ ನಿನಗೆ ಎಷ್ಟೆಲ್ಲ ಕಷ್ಟ ಕೊಟ್ಟೆ, ಸಾರಿ ರೂಪಾ.
ಇಷ್ಟೊಂದೆಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಇಷ್ಟೊಂದೆಲ್ಲ ಸರ್ಪ್ರೈಸ್ ಕೊಟ್ಟು ಇವಾಗ ನನಗೆ ಸಾರಿ ಅಂತ ಕೇಳ್ತಿದ್ದೀರಲ್ಲ ಪುನಿಯವರೇ. ಈ ಥರ ಎಲ್ಲ ಮಾತಾಡಿ ನನಗೆ ಪ್ಲೀಸ್ ನೋವು ಮಾಡಬೇಡಿ. ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನನ್ನ ಬರ್ತಡೇ ಅನ್ನೋದೇ ನಾನು ಮರ್ತೋಗಿದ್ದೆ, ಇವತ್ತು ನೆನೆಸಿದ್ರೆ. ತುಂಬ ತುಂಬ thanks ಪುನಿಯವರೇ.
ಸರ್ಪ್ರೈಸ್ ಕೊಡಬೇಕಂತಲೇ ನೀನು ಕರ್ಕೊಂಬಂದಿದ್ದು. ನೀನು ಕ್ವಶನ್ ಬ್ಯಾಂಕ್ ಥರ ಸುಮ್ಮನೆ ಒಂದೊಂದೇ ಕ್ವಶನ್ ಕೇಳ್ತಾನೇ ಇರ್ತೀಯ. ಕೇಳಿ ಕೇಳಿ ನಾನು ಇರಿಟೇಟ್ ಮಾಡ್ತಿದ್ದೆ ಗೊತ್ತಾ?
ಸಾರಿ ಪುನಿಯವರೇ, ನೀವು ಈ ಥರ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀರಾ ಅಂತ ನನಗೇನು ಗೊತ್ತಿತ್ತು, ಅದಕ್ಕೆ ಆ ಥರ ಮಾತಾಡಿದೆ. ನಾನು ಯಾವತ್ತಾದರೂ ನಿಮ್ಮ ಹತ್ರ ಜಾಸ್ತಿ ಮಾತಾಡಿದ್ದೀನಾ?
ಅಯ್ಯೋ ಮಾತೇ ಬರೋಲ್ಲ ನಿನಗೆ, ಸುಮ್ಮನೆ ಇರೇ ಸಾಕು. ನಮ್ಮ ಮನೆಗೆ ಬಂದಮೇಲೆ ಮಾತು ಕಮ್ಮಿ ಮಾಡಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದು ನನ್ನ ಹತ್ರ ಮಾತ್ರ ಮಾತು ಕಮ್ಮಿ ಮಾಡಿದ್ಯಾ ಅಂತಲೂ ಗೊತ್ತು. ಅದಕ್ಕೆ ಕಾರಣ ನಾನೇ ಅಂತಲೂ ಗೊತ್ತು. ನೀನು ಅಕ್ಸೆಪ್ಟ್ ಮಾಡಿಲ್ಲ ಅಂತ ಹೇಳಿ ನೀನು ಸುಮ್ಮನೆ ನನ್ನ ಜೊತೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತಾಡ್ತಿದ್ದೀಯ ಅಂತ ನಿನ್ನ ಬಗ್ಗೆ ಎಲ್ಲ ಗೊತ್ತು. ನಿನ್ನನ್ನು ಅರ್ಥ ಮಾಡ್ಕೊಂಡಿದ್ದೀನಿ ಕಣೆ. Wish you many more happy returns of the day Roopa.
Thank you ಪುನಿಯವರೇ, thank you so much. ಇವಾಗೂ ಈ ಥರ ಸರ್ಪ್ರೈಸ್ ಇರುತ್ತೆ, ಈ ಥರ ಹನ್ನೆರಡು ಗಂಟೆಗೆ ನನ್ನ ಹತ್ರ ಕೇಕ್ ಕಟ್ ಮಾಡಿಸ್ತೀರಾ, ಅದು ಇಂಥ ಜಾಗದಲ್ಲಿ ರೆಸಾರ್ಟಿಗೆ ಕರ್ಕೊಂಬಂದು ಇದೆಲ್ಲ ಡೆಕೋರೇಷನ್ ಮಾಡಿಸಿ, ನಾನು ನಿಜವಾಗೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಪುನಿಯವರೇ. ತುಂಬ ತುಂಬ thanks. ನನ್ನ ಜೀವನದಲ್ಲಿ ಈ ಥರ ಒಂದು ಸರಿ ಆದರೂ ಈ ಥರ ಸೆಲೆಬ್ರೇಟ್ ಮಾಡ್ಕೋಬೇಕಂತ ಆಸೆ ಇತ್ತು, ಅದು ನಾನು ಹೇಳ್ದಲೇ ಇವತ್ತು ನನ್ನ ಆಸೆನ ಈಡೇರಿಸಿದ್ದೀರ. ನಿಮ್ಗೆ ಯಾವ ಥರ thanks ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ ಪುನಿಯವರೇ.
Thanks ಎಲ್ಲ ಯಾವ ಥರ ಹೇಳ್ಬೇಕಂತ ನಾನು ಹೇಳ್ತೀನಿ. ಈಗ ಮೊದಲು ಕೇಕ್ ಕಟ್ ಮಾಡ್ಬಾ.
ಇದೆಲ್ಲ ನೀವು ಮುಂಚೆನೇ ಪ್ಲ್ಯಾನ್ ಮಾಡಿದ್ರಾ?
ಮುಂಚೆನೇ ಅಂತೇನಲ್ಲ ಕಣೆ, ಒಂದಿನದಲ್ಲಿ ಪ್ಲ್ಯಾನ್ ಮಾಡಿದ್ದೆ ಅಷ್ಟೇ.
ಆದರೂ ಇದೆಲ್ಲ ತುಂಬ ಇಷ್ಟ ಆಯಿತು ಪುನಿಯವರೇ. ಈ ಕೇಕು ಇದೆಲ್ಲ ತುಂಬ ಇಷ್ಟ ಆಯಿತು ಪುನಿಯವರೇ.
ಇಷ್ಟ ಆಯಿತಾ ನಿನಗೆ? ಇದೆಲ್ಲ ಇಷ್ಟ ಆಗುತ್ತೋ ಇಲ್ಲೋ ಅಂತ ನನಗೆ ಗೊತ್ತಿರಲಿಲ್ಲ. ಅಮ್ಮಯ್ಯ, ಇವಾಗಾದರೂ ನಿಂಗೆ ಇಷ್ಟ ಆಯ್ತಲ್ಲ, ನನಗೆ ಅಷ್ಟೇ ಖುಷಿ ಆಯಿತು. Once again wish you happy birthday Roopa.
Thank you, thank you so much ಪುನಿಯವರೇ.
ಅದೇನು ಯಾವಾಗೂ ಪುನಿಯವರೇ ಪುನಿಯವರೇ ಅಂದ್ಕೊಂಡು ಇಟುದ್ದ ಕರಿತೀಯ? ಸೌಮ್ಯ ನನ್ನನ್ನು ಪುನಿ ಅಂತ ಕರೀತಾಳ್ತಾನೆ, ನೀನು ಅದೇ ಥರ ಕರಿ. ಎಲ್ಲ ಅಷ್ಟು ಉದ್ದ ಕರಿಯೋದು ನನಗೆ ಬೇಕಾಗಿಲ್ಲ, ನಂಗೆ ಇಷ್ಟ ಆಗಲಿಲ್ಲ.
ಆಯಿತು ಬಿಡಿ, ಇನ್ಮೇಲೆ ಆ ಥರ ಕರೆಯಲ್ಲ.
ನಿನಗೋಸ್ಕರ ಬರ್ತ್ಡೇ ಗಿಫ್ಟ್ ತಂದಿದ್ದೀನಿ, ಅದು ನಿನ್ಗೆ ಇಷ್ಟ ಆಗುತ್ತೋ ಇಲ್ಲೋ.
ನೀವು ಏನು ಕೊಟ್ಟರು ನನಗಿಷ್ಟ ಆಗುತ್ತೆ, ಯಾಕೆ ಆ ಥರ ತಿಳ್ಕೊತಿದ್ದೀರಾ? ಇದೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ನನಗಿಷ್ಟ ಆಗುತ್ತೋ ಇಲ್ವೋ ಅಂತ ನೀವು ಯಾವತ್ತೂ ಮನಸ್ಸಲ್ಲಿ ಇಟ್ಕೋಬೇಡಿ. ಇದೆಲ್ಲ ನಂಗೆ ತುಂಬಾ ಇಷ್ಟ ಆಗಿದೆ ಗೊತ್ತಾ?
ಗಿಫ್ಟ್ ಏನಂತ ತರ್ತೀನಿರು.
ಇಷ್ಟೊಂದೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ, ನನಗಂತೂ ಇವತ್ತು ತುಂಬ ಖುಷಿ ಆಯಿತು. ಈ ಥರ ಎಲ್ಲ ನನಗೋಸ್ಕರ ಪುನಿ ಮಾಡಿದ್ದಾರೆ ಅಂದರೆ ನನಗೆ ಆಶ್ಚರ್ಯ ಆಗ್ತಿದೆ.
ಈಗ ಏನಾದರೂ ಗಿಫ್ಟ್ ಕೊಡಬೇಕಂತ ಪ್ರೀತಿಯಿಂದ ತಗೊಂಬಂದಿದ್ದೀನಿ. ಕರಿಮಣಿ ಸರ ಇವಾಗೆಲ್ಲ ಇದೆ ಅಂತಲ್ವ ಶಾರ್ಟ್ದು ಯೂಸ್ ಮಾಡೋದು. ಅಂಗಡೀಲಿ ಹೋದಾಗ ಕೇಳಿದಾಗ ಇವಾಗೆಲ್ಲ ಇದೇ ಸರ್ ಯೂಸ್ ಮಾಡೋದು, ತುಂಬ ಇಷ್ಟಪಡ್ತಾರೆ, ತಗೊಂಡೋಗಿ ಗಿಫ್ಟ್ ಅಂತಿದ್ದೀರಾ ಅಂತ ತೋರಿಸಿದ್ರು. ಇದು ಇಷ್ಟ ಆಯಿತು, ತಗೊಂಬಂದೆ.
ತುಂಬ ಚೆನ್ನಾಗಿದೆ ಪುನಿಯವರೇ.
ಮತ್ತೆ ಮತ್ತೆ ಪುನಿಯವರೇ ಅಂತ ಅನ್ಬೇಡ ಅಂತ ಈಗಷ್ಟೇ ಹೇಳಿದ್ನಲ್ಲ.
ಅಯ್ಯೋ, ಅದು ಅಭ್ಯಾಸ ಆಗಿದೆ. ತುಂಬ ಇಷ್ಟ ಆಯಿತು ಇದು ಕರಿಮಣಿ ಸರ ಶಾರ್ಟು. ತಗೋಬೇಕು ತಗೋಬೇಕು ಅಂತಿದ್ದೆ, ಈಗಿರೋ ಇದರಲ್ಲಿ ಇದು ಯಾಕೆ ಅಂತ ಸುಮ್ಮನಾಗಿದ್ದೆ. ಮತ್ತು ನೀವೇ ಹಾಕಿ.
ಇದರಲ್ಲಿ ಇಯರಿಂಗ್ಸು ಇದ್ದಾವೆ ನೋಡು.
ಹಾಂ, ತುಂಬ ಚೆನ್ನಾಗಿದ್ದಾವೆ. ಅದಕ್ಕೆ ಮ್ಯಾಚಿಂಗ್ ಅಲ್ವಾ ಇಯರಿಂಗ್ಸು?
ಹೌದು, ಮ್ಯಾಚಿಂಗ್ ಇದ್ದಾವೆ. ನನ್ನ ನಿನ್ನ ಮದುವೆ ಆಕಸ್ಮಿಕವಾಗಿ ಅಚಾನಕ್ಕಾಗಿ ಆಗಿದ್ದು. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಅವ್ರ ಮದುವೆ ಒಂದು ಕನಸಾಗಿರುತ್ತೆ. ಆದರೆ ನಿನ್ನ ಮದುವೆ ನನ್ನ ಜೊತೆ ಹೇಗೇಗೋ ಆಗಿಬಿಡ್ತು. ನೀನು ಯಾವ ಥರ ಮದುವೆ ಆಗಬೇಕಿತ್ತು ನನಗೆ ಗೊತ್ತಿಲ್ಲ ಅಲ್ವಾ? ಅದಕ್ಕೆ ಇವತ್ತು ನಾವಿಬ್ಬರು ಈ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣವಾ? ತಾಳಿ ಕಟ್ಟಿದ್ದೀನಿ ಅಂತ ನಿನ್ನ ಮೇಲೆ ಇಷ್ಟ ಇತ್ತು, ಜವಾಬ್ದಾರಿ ಇತ್ತು, ಆದರೆ ಪ್ರೀತಿ ಆಗಿರಲಿಲ್ಲ. ಇವತ್ತು ನಿನ್ನ ಮೇಲೆ ಪ್ರೀತಿ ಇದೆ ಅಂತ ನನಗೆ ಅರ್ಥ ಆಗ್ತಿದೆ ಕಣೆ. ದಿನ ನಾನು ನಿನ್ನ ಮನಸ್ಸು ನೋಯಿಸಿದ್ರೆ ಪ್ಲೀಸ್ ಎಕ್ಸ್ಕ್ಯೂಸ್ ಮಾಡೆ.
ನೀವು ಆ ಥರ ಎಲ್ಲ ಮಾತಾಡಬೇಡಿ. ಸುಮ್ಮ ಸುಮ್ಮನೆ ನನಗೆ ಇವತ್ತು ಬರ್ತಡೇ ದಿನ ಮಾತಾಡಿ ಕೋಪ ಬರಿಸ್ಬೇಡಿ. ಇರೋ ಸ್ಥಿತಿಯಲ್ಲಿ ಮದುವೆ ಆದ ತಕ್ಷಣ ನನ್ನನ್ನು ಅಕ್ಸೆಪ್ಟ್ ಮಾಡಬೇಕಂತ ಏನಿಲ್ಲ ಅಲ್ವಾ? ಅಲ್ಲಿ ಯಾವಾಗ ಅಕ್ಕನ ಬಗ್ಗೆ ಟೆನ್ಷನ್ನಲ್ಲೇ ಇನ್ನು ಯಾವ ಥರ ನನ್ನನ್ನು ಅಕ್ಸೆಪ್ಟ್ ಮಾಡ್ತಿದ್ರಿ ಅಲ್ರಿ? ಆದರೂ ಜವಾಬ್ದಾರಿಯುತವಾಗಿ ತಾಳಿ ಕಟ್ಟಿದ್ದೀನಿ ಅಂತ ನನ್ನನ್ನು ಯಾವತ್ತೂ ಎಂದೂ ಒಂದು ಮಾತು ಅಂದಿಲ್ಲ, ಯಾವತ್ತೂ ನನ್ನ ಬೆಲೆನ ಕಮ್ಮಿ ಮಾಡಿಲ್ಲ. ನನಗೂ ನಿಮ್ಮ ಪರಿಸ್ಥಿತಿ ಅರ್ಥ ಆಗಿತ್ತು ಬಿಡಿ. ಮತ್ತು ಈ ಸಾರಿ ಎಲ್ಲ ಕೇಳೋದೇನು ಬೇಕಾಗಿಲ್ಲ ಪುನಿ. ಆದರೂ ಅವತ್ತಿನ ಪರಿಸ್ಥಿತಿ ಹಂಗಿತ್ತು. ಇವತ್ತು ಅದಕ್ಕೆ ಇವತ್ತು ನನ್ನ ಆಸೆ ಎಲ್ಲ ಈಡೇ ಈಡೇರಿಸ್ತಿದ್ದೀರಲ್ವ? ಈ ಥರ ಎಂಗೇಜ್ಮೆಂಟ್ ಇಬ್ಬರು ಕಪಲ್ ರಿಂಗ್ಸ್ ಇಟ್ಕೋಬೇಕನ್ನೋದು ನನ್ನ ಆಸೆನೇ. ನೀವು ಹೇಗಿದೆಲ್ಲ ನನ್ನ ಆಸೆಗಳನ್ನ ಒಂದೊಂದೇ ಪೂರೈಸ್ತಿದ್ದೀರಾ ಅಂತ ನನಗೊಂದು ಅರ್ಥ ಆಗ್ತಿಲ್ಲ.
ದಿನ ನಿನ್ನ ಜೊತೆ ಇದ್ದೀನಲ್ವೇನೆ, ನಿನ್ನ ಆಸೆಗಳು ಏನು ಅಂತ ನನಗೆ ತಿಳ್ಕೊಳಕ್ಕಾಗಲ್ವಾ? ನಾನೇ ಸ್ವಲ್ಪ ದಿನ ನಿನ್ನನ್ನು ಆಟಾಡ್ಸೋಣ ಅಂತ ಈ ಥರ ದೂರ ಇಟ್ಟಿದ್ದೆ ಬಿಡು. ಅದು ಒಂದು ಒಂದಕ್ಕೆ ಒಳ್ಳೆಯದೇ ಆಯಿತು. ಇವತ್ತು ನಿನ್ನ ಬರ್ತ್ಡೇ ದಿನ ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೊಳಂಗಾಯ್ತು. ತಾಳಿ ಕಟ್ಟಿದ ಮೇಲೆ ನೀವಿಬ್ಬರು ಈಕ್ವಲ್ಲೇ, ಒಬ್ಬರು ಹೆಚ್ಚು ಅಲ್ಲ, ಒಬ್ಬರು ಕಮ್ಮಿ ಅಲ್ಲ. ಇಷ್ಟು ದಿನ ನೀನು ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದೀಯ ರೂಪ. ಬೇರೆ ಯಾರಾದರೂ ಈ ಥರ ಸೌಮ್ಯ ನನ್ನ ಜೀವನದಾಗ ಕರ್ಕೊಬಂದಿದ್ರು ಈ ಥರ ಎರಡನೇ ಹೆಂಡತಿಯಾಗಿ ನಿನ್ನ ಥರ ಇರ್ತಿರ್ಲಿಲ್ಲ ಅನಿಸುತ್ತೆ. ಆದರೆ ನೀನು ಎಲ್ಲದನ್ನೂ ಅಕ್ಸೆಪ್ಟ್ ಮಾಡಿದೀಯ. ನನಗೆ ಗೊತ್ತು ಈ ಥರ ಯಾರೂ ಅಕ್ಸೆಪ್ಟ್ ಮಾಡಲ್ಲ ಅಂತ. ಆದರೆ ನೀನು ಎಲ್ಲದನ್ನು ಸ್ವೀಕರಿಸಿ ಎರಡನೇ ಹೆಂಡತಿಯಾಗಿರೋಕೆ ಒಪ್ಕೊಂಡು ಎಲ್ಲನೂ ನೀನು ತ್ಯಾಗ ಮಾಡ್ತಿದ್ದೀಯ. ನಂಗೆ ತುಂಬ ಈ ಗುಣನೇ ನನಗೆ ತುಂಬ ಇಷ್ಟ ಆಗಿದ್ದು. ಆಮೇಲೆ ಯಾವತ್ತೂ ನಿನ್ನ ಮನಸ್ಸನ್ನು ನೋಯಿಸಲ್ಲ ರೂಪಾ.
Thanks ಪುನಿ, ಇವತ್ತಾದರೂ ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಂಡ್ರಲ್ಲ.
Love you Roopa.
Love you too Puni ಅವರೇ. ಇವತ್ತಾದರೂ ನನ್ನ ಮೇಲೆ ಬರೀ ಇಷ್ಟು ದಿನದ ಪ್ರೀತಿವರೆಗೂ ಬಂತಲ್ಲ, ಇಷ್ಟು ದಿನ ಬೇಕಾಯ್ತ ನನ್ನ ಮೇಲೆ ಪ್ರೀತಿ ಆಗೋಕ್ಕೆ ನಿಮಗೆ?
ಓ, ಸಡನ್ನಾಗಿ ನೀನು ನೋಡಿದ ತಕ್ಷಣ ಪ್ರೀತಿ ಆಗೋಕ್ಕೆ ನಾನೇನು ಬ್ಯಾಚುಲರ್ ಅಲ್ಲಮ್ಮ,
ನಂಗೆ ಗೊತ್ತು ಬಿಡಿ.
ಆಲ್ರೆಡಿ ಮದುವೆ ಆಗಿರೋನು. ಸಡನ್ನಾಗಿ ಒಬ್ಬರನ್ನ ಮರೆತು ಇನ್ನೊಬ್ಬರನ್ನ ಅದು ಹೆಂಗೆ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗುತ್ತೆ? ಜವಾಬ್ದಾರಿ ಏನೋ ಇತ್ತು, ಆದರೆ ಅದು ಇಷ್ಟು ಪ್ರೀತಿ ಆಗಿರಲಿಲ್ಲ. ಆಮೇಲೆ ನೀನು ಒಂದೊಂದೇ ಗುಣಗಳನ್ನ ನೋಡ್ತಾ ನೋಡ್ತಾ ನಾನು ಹಾಗೆ ಬೋಲ್ಡ್ ಆಗಿಬಿಟ್ಟೆ.
ಸಾಕು ಸಾಕು, ಜಾಸ್ತಿ ಹೊಗಳ್ತಿದ್ದೀರ ನನ್ನನ್ನು.
ತುಂಬ ನಿನ್ನ ಮನ್ಸಿಗೆ ಕಷ್ಟ ಕೊಟ್ಟಿದ್ದೀನಿ, ಆದರೂ ನೀನು ಯಾವತ್ತೂ ನನ್ನನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತಿಲ್ಲ. ಪ್ರತಿಯೊಂದು ವಿಚಾರದಲ್ಲೂ ನನ್ನನ್ನು ಅರ್ಥ ಮಾಡ್ಕೊತಾನೆ ಬಂದಿದೀಯ. Thanks ಕಣೆ. ಬೇರೆ ಯಾರಾದರೂ ಬಂದಿದ್ದರೆ ನಮ್ಮ ಲೈಫ್ ಈ ಥರ ಇರ್ತಿರ್ಲಿಲ್ಲ.
ನಮ್ಮ ನಿಮ್ಮ ಮಧ್ಯೆ ಇನ್ಯಾವತ್ತೂ ಈ ಸಾರಿ thanks ಎಲ್ಲ ನಮ್ಮ ಮಧ್ಯೆ ಬರಬಾರ್ದು.
ಸರಿ ಸರಿ ಆಯಿತು ಬಾ. ನಿನ್ಗೆ ಇನ್ನೊಂದು ಸರ್ಪ್ರೈಸ್ ಇದೆ, ಅದು ನಿನ್ಗೆ ಇಷ್ಟ ಆದರೆ ಮಾತ್ರನೇ.
ಹೌದಾ, ಇನ್ನೂ ಒಂದು ಸರ್ಪ್ರೈಸಾ?
ಹ್ಞೂ ಬಾ ನೋಡುವಂತೆ.
ಅಯ್ಯೋ, ಈಗ ಕೊಡ್ತಿರೋ ಸರ್ಪ್ರೈಸ್ಗಳಿಗೆ ನನ್ನ ಕೈಲಿ ತಡ್ಕೊಳಕ್ಕಾಗ್ತಿಲ್ಲ ಖುಷಿ. ಇನ್ಯಾವ ಸರ್ಪ್ರೈಸ್ ಕೊಡ್ತೀರಾ ಪುನಿ ಅವರೇ?
ಮತ್ತೆ ಮತ್ತೆ ಪುನಿಯವರೇ ಅಂತೀಯಲ್ಲ.
ಸಡನ್ನಾಗಿ ಅದು ಚೇಂಜ್ ಆಗಲ್ಲ ಪುನಿ.
ಸರಿ ಆಯಿತು ಬಾ. ಇದು ನಿನ್ಗಿಷ್ಟ ಆದ್ರೇ ಮುಂದುವರಿಯೋಣ. ಇದು ನಿನ್ಗಿಷ್ಟ ಆದ್ರೇ ರೂಪ, ಇಲ್ಲಾಂದರೆ ಏನು ಬೇಡ. ಇಷ್ಟ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಾನು ಇದನ್ನೂ ಅರೇಂಜ್ ಮಾಡಿಬಿಟ್ಟಿದ್ದೀನಿ.
ಇದೆಲ್ಲ ನಿನ್ಗೆ ಇಷ್ಟನೇನಾ? ನೀನು ಇದನ್ನು ಅಕ್ಸೆಪ್ಟ್ ಮಾಡ್ತೀಯಾ ರೂಪಾ?
ನೀವು ಈ ಥರ ಡೈರೆಕ್ಟಾಗೆ ಕೇಳಿದರೆ ನಾನು ಹೇಗೆ ಹೇಳಿ ಪುನಿ?
ಅಂದರೆ ನಿಂಗೆ ಇಷ್ಟನೇನಾ?
ಚಿ ಹೋಗಿಯಪ್ಪ, ನಂಗೆ ನಾಚಿಕೆ ಆಗುತ್ತೆ.
ಸರಿ ಸರಿ, ರೂಪ ನಂಗೆ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಲು. ಇನ್ಮೇಲೆ ಇದಕ್ಕಿಂತ ಜಾಸ್ತಿ ನೀವು ನೋಡಬಾರ್ದು. ಗುಡ್ ನೈಟು. ಇಲ್ಲಿಗೆ ಹನ್ನೆರಡುವರೆ ಆಯಿತು, ನಾವಿನ್ನು ಮಲಗ್ತೀವಿ, ನೀವು ಮಲ್ಕೊಳ್ಳಿ.